ಈ ಕಡೆ ಬಲವಂತದ ಮದ್ವೆ ಆಗಿದ್ರಿಂದ ಶ್ರೀಲೀಲಾಗೂ ಅವನ ಮೇಲೆ ಯಾವ ಫೀಲಿಂಗ್ ಕೂಡ ಇರ್ಲಿಲ್ಲ. ಹೆಸರಿಗೆ ಮಾತ್ರ ಅವರು ಗಂಡ ಹೆಂಡತಿ ಆಗಿದ್ರು. ಅದಕ್ಕೆ ಸರೋಜಾ ಅವರಿಬ್ಬರ ಮಧ್ಯೆ ಹೇಗಾದ್ರೂ ಮಾಡಿ ಡೈವರ್ಸ್ ಮಾಡಿಸ್ಬೇಕು ಅಂತ ಪ್ಲಾನ್ ಮಾಡ್ತಿದ್ರು.
ಬೇಬಿ, ನಿಂಗ್ ಅವ್ನು ನೋಡುದ್ರೆ ಇಷ್ಟ್ ಸಿಟ್ಟಿದೆ ಅಂದ್ಮೇಲೆ ಯಾಕ್ ಸುಮ್ನಿರ್ತ್ಯಾ? ನಾನ್ ಹೇಳ್ದಾಗೆ ಡಿವೋರ್ಸ್ ಕೊಟ್ಬಿಡು. ಮದ್ವೆ ಆಗಿ 2 ವರ್ಷ ಆದ್ರೂನು ಏನು ಕೆಲ್ಸ ಮಾಡ್ದೇ ಇರೋ ಇವ್ನು ನಮ್ಮನೇಲಿ ಬಿಟ್ಟಿ ತಿನ್ಕೊಂಡ್ ಬಿದ್ದಿದಾನೆ.
ಅಮ್ಮ, ಎಷ್ಟು ಸಲ ಹೇಳಿದ್ದೀನಿ ನಿಂಗೆ ಅವನಿಗೇನು ಹೇಳ್ಬೇಡ ಅಂತ. ಅವನೇನು ಮಾಡ್ತಿಲ್ಲ ಅಂತ ಗೊತ್ತು, ಆದ್ರೆ ನಾನ್ ಚೆನ್ನಾಗೇ ಇದೀನಲ್ಲ, ಅಷ್ಟ್ ಸಾಕು ನನ್ಗೆ. ಇನ್ಮುಂದೆ ಹೀಗೆಲ್ಲ ಮಾತಾಡ್ಬೇಡ.
ಸರಿ ಹೋಯ್ತು, ನೀನ್ ಮಾಡೋ ಈ ನಾಟ್ಕಕ್ಕೆ ಅವ್ನು ಹೀಗಾಗಿರೋದು. ಏನೋ ನೀನ್ ನಡೆಸ್ತಾ ಇರೋ ಕಂಪನಿ ಲಾಭದಲ್ಲಿದೆ, ಓಕೆ. ಇಲ್ಲ ಅಂದಿದ್ರೆ ನೀನು ಯಾವ್ದೋ ಕೆಲ್ಸ ಮಾಡ್ಕೊಂಡಿರ್ಬೇಕಾಗಿತ್ತು. ಆವಾಗ ನಿಮ್ಮನ್ನೆಲ್ಲ ಸಾಕಕ್ಕೆ ನಾನು ಕಷ್ಟ ಪಡ್ಬೇಕಾಗಿತ್ತು.
ಅಬ್ಬಾ, ಇವಾಗೇನ್ ಆಗಿಲ್ವಲ್ಲ, ಯಾವಾಗ್ಲೂ ಅದನ್ನೇ ಮಾತಾಡ್ತೀಯ. ಛೇ!